ಶ್ರೀ ಕ್ಷೇತ್ರ ಕೊಡಿಯಾಲ ಗ್ರಾಮದ ತುಂಗಭದ್ರಾ ನದಿ ದಂಡೆ ಮೇಲೆ ಇರ್ತಕ್ಕಂತಹ ಶ್ರೀ ನಾಗಬನ ಮತ್ತು ಮೂಲದುರ್ಗಾ ಸಾನ್ನಿಧ್ಯದಿಂದ ಧರ್ಮದರ್ಶಿಗಳು ಮತ್ತು ಸದ್ಗುರುಗಳಾದಂಥ ಅಪ್ಪಾಜಿಯವರು ಪ್ರೀತಿಯ ಒಂದು ಆಹ್ವಾನವನ್ನು ಎಲ್ಲ ಮಕ್ಕಳಿಗೂ ಭಕ್ತರಿಗೂ ಸಹಿತ ತಿಳಿಸೋದೇನೆಂದರೆ, ಇದೇ ತಿಂಗಳು 17ನೇ ತಾರೀಕಿನ ದಿನ ಪ್ರತಿ ವರ್ಷದ ಪದ್ಧತಿಯಂತೆ 6ನೇ ವರ್ಷ ಇದಾಗಿದ್ದು, ಈ ಒಂದು 6ನೇ ವರ್ಷದ ಸಂದರ್ಭದಲ್ಲಿ ಅಮ್ಮನವರಿಗೆ ವಿಶೇಷವಾದ ದೀಪೋತ್ಸವ ಮತ್ತು ಕಾರ್ತಿಕೋತ್ಸವವನ್ನು ಹಮ್ಮಿಕೊಂಡಿದ್ದು, ಎಲ್ಲ ಭಕ್ತರು ಪ್ರೀತಿಯಿಂದ ತಮ್ಮ ತನುಮನದ ಸೇವೆಯ ಜೊತೆಗೆ ತಮ್ಮದೇ ಆದ ಸ್ವಶಕ್ತಿ ಅಂದರೆ ಯಥಾಶಕ್ತಿ ತಥಾಭಕ್ತಿ ಅನ್ನೋ ಹಾಗೆ ಯದ್ಭಾವಂ ತದ್ಭವತಿಯಲ್ಲಿ ಅವರದ್ದೇ ಆದ ಪ್ರೀತಿಯ ಸೇವೆಯನ್ನು ಅಮ್ಮನವರಿಗೂ ಮತ್ತು ನಾಗದೇವರಿಗೂ ಸಲ್ಲಿಸಿ, ಆ ನಾಗದೇವರ ಮತ್ತು ಮೂಲ ದುರ್ಗೆಯರ ಸಂಪೂರ್ಣ ಕೃಪಾ ಆಶೀರ್ವಾದವನ್ನು ಎಲ್ಲರೂ ಮಕ್ಕಳು ಪಡೆದುಕೊಳ್ಳಿ ಅಂತ ಹೇಳಿ ನಾವು ಸಹಿತ ಆಶಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ.